ಕ್ಯೂಟೀಸ್ ಆ್ಯಂಡ್ ಕ್ಯೂಟೀಸ್ ಎಲ್ಲ ಹೇಗಿದ್ದೀರಿ? ತುಂಬ ದಿವಸ ಆಯಿತು ನಿಮ್ಮ ಮುಂದೆ ಬಂದು. ಹೀಗೆ ಕಾರಣಗಳಿಂದ ಸ್ವಲ್ಪ ಬ್ಯುಸಿಯಾಗಿದ್ದೆ, ಹಾಗಾಗಿ ವಿಡಿಯೋಸ್ ತರೋದು ಸ್ವಲ್ಪ ತಡ ಆಯಿತು. ಆದ್ರೂ ಲೇಟಾಗಿ ಬಂದ್ರೂ ಲೇಟೆಸ್ಟಾಗಿ ತುಂಬ ಯೂಸ್ಫುಲ್ಲಾಗಿರ್ತಕ್ಕಂತಹ ಒಂದು ವಿಡಿಯೋ ನಿಮ್ಮ ಮುಂದೆ ತಂದಿದ್ದೀನಿ. ಈಗ ಪುದೀನ ಅಂತೂ ತುಂಬ ರೇಟ್ ಕಮ್ಮಿ ಆಗಿದೆ ನೋಡಿ. ಇಷ್ಟು ಪುದೀನ ನಾನು ಕೇವಲ ಐದು ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ದೀನಿ. ಪಾಪ ರೈತರ ಪರಿಸ್ಥಿತಿ ಊಹೆ ಮಾಡಿ. ಸೊ ಕಮ್ಮಿ ಇದ್ದಾಗ ಹೆಣ್ಮಕ್ಳಿಗೆಲ್ಲ ಸ್ವಲ್ಪ ತುಂಬ ಕಮ್ಮಿ ಇರೋ ಪದಾರ್ಥಗಳನ್ನ ತಂದು ಅದನ್ನು ಪ್ರಿಸರ್ವ್ ಮಾಡ್ಕೊಳ್ಬೇಕು ಅನ್ನೋದು ಭಾಳ ಆಸೆ ಇರುತ್ತೆ. ತುಂಬ ರೇಟ್ ಕಮ್ಮಿ ಇದೆಯಪ್ಪ, ಏನಾದ್ರು ಮಾಡೋಣ ಅಂತ. ಅಂಥವ್ರಿಗೋಸ್ಕರ ಒಂದು ಯೂಸ್ಫುಲ್ ಆಗುವಂತಹ ಪುದೀನ ಉಪ್ಪಿನಕಾಯಿ ಅಂತ ಹೇಳ್ಬೋದು. ಇದನ್ನು ತುಂಬ ದಿವಸ ಇಟ್ಕೊಂಡು ತಿನ್ನುವಂತಹ ಒಂದು ಅಡುಗೆನ ಮಾಡಿ ತೋರಿಸ್ತೇನೆ. ಪುದೀನನ ತಂದು ನೀಟಾಗಿ ಬಿಡಿಸಿ, ಎಲೆಗಳ ಎಲೆಗಳು ಬಿಡಿಸ್ಕೋಬೇಕು, ಕಡ್ಡಿ ಎಲ್ಲ ಬೇಡ. ತೊಳೆದು ಒಂದು ಬಟ್ಟೆ ಮೇಲೆ ಆರಾಕಿ ತೇವ ಇಲ್ಲದೆ ರೀತಿಯಲ್ಲಿ ಡ್ರೈ ಮಾಡ್ಕೋಬೇಕು. ಡ್ರೈ ಅಂದರೆ ತೇವನ ಆರಿಸಿ ಇಟ್ಕೋಬೇಕು. ಸೊ ಅದಕ್ಕೆ ಬೇಕಾಗಿರ್ತಕ್ಕಂತಹ ಪದಾರ್ಥಗಳು ಸ್ವಲ್ಪ ಜೀರಿಗೆ, ಮತ್ತು ಸ್ವಲ್ಪ ಮೆಂತ್ಯ, ಸ್ವಲ್ಪ ಧನಿಯಾ, ಸ್ವಲ್ಪ ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ, ಹಿಂಗು, ಮೆಂತ್ಯ, ಇವನ್ನೆಲ್ಲ ಒಂದೊಂದಾಗಿ ಹುರ್ಕೊಳ್ಳೋಣ. ಅಥವಾ ಸ್ವಲ್ಪ ದಪ್ಪ ಇರೋದು ಫಸ್ಟ್ ಹಾಕ್ಕೊಂಡು ನಂತರ ಒಂದೊಂದಾಗಿ ಬಾಡಿಸ್ಕೊಳ್ಳೋಣ. ಸ್ವಲ್ಪ ಗಮ್ ಅನ್ನೋ ರೀತಿಲಿ ಫ್ರೈ ಮಾಡಿ ಇಟ್ಕೊಳ್ಳೋಣ. ಇದು ಒಂಥರ ಮೆಂತ್ಯ ಮತ್ತು ಸಾಸಿವೆ ನಿಮಗೆ ಯಾವುದಾದ್ರೂ ನೀವು ತುಂಬ ದಿವಸ ಇಟ್ಕೋಬೇಕು ಅನ್ನೋದಕ್ಕೆ ಉಪ್ಪಿನಕಾಯಿ ಥರದಲ್ಲಿ ಹಾಕಬೇಕು, ಅದು ತುಂಬ ದಿವಸ ಇರಬೇಕು ಅಂದರೆ ಇವನ್ನು ಬಳಸ್ಕೊಳ್ಳೋದ್ರಿಂದ ಅದು ಲಾಂಗ್ ಲೈಫು ಬರುತ್ತೆ. ಇದನ್ನು ನಾವು ಒಂದು ಜಾರ್ಗೆ ಹಾಕ್ಕೊಂಡು ಸಣ್ಣಗೆ ಮೆತ್ತಗೆ ಪುಡಿ ಮಾಡ್ಕೊಳ್ಳೋಣ. ನಾನು ಸ್ವಲ್ಪ ಹಿಂಗು ಬಳಸ್ತೀನಿ, ಹಿಂಗು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಡೈಜೆಷನ್ ಆಗುತ್ತೆ. ಮೆಂತ್ಯನೂ ಅಷ್ಟೇ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈಗ ನಾವು ಏನು ಸೊಪ್ಪು ಮಿಂಟ್ ಲೀವ್ಸ್ನ ಬಳಸ್ತಾ ಇದ್ದೀವಿ, ಅದು ಬಹಳ ಬಹಳ ಆರೋಗ್ಯಕ್ಕೆ ಒಳ್ಳೆಯದು. ಜೀರ್ಣಶಕ್ತಿ ಇರಬಹುದು, ಕೂದಲು ಬೆಳವಣಿಗೆ ಇರಬಹುದು, ಜ್ಞಾಪಕ ಶಕ್ತಿ ಇರಬಹುದು, ಕಣ್ಣಿನ ದೃಷ್ಟಿ ಇರಬಹುದು, ಜೀರ್ಣಕ್ರಿಯೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದ್ರದ್ದು ಕಾಂಬಿನೇಷನ್ ಬಂದ್ಬಿಟ್ಟು ನೀವು ಸ್ವಲ್ಪ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಅಥವಾ ಎಳ್ಳೆಣ್ಣೆ, ಹಸಿ ಎಣ್ಣೆ ಹಾಕ್ಕೊಂಡು ತಿನ್ನೋರು ಕೆಲವರು ಇರ್ತಾರಲ್ಲ, ಎಣ್ಣೆ ಎಳ್ಳೆಣ್ಣೆ, ಹುಚ್ಚೆಳ್ಳೆಣ್ಣೆ ಜೊತೆಗೆ ಈ ಒಂದು ಮಾಡಿರ್ತಕ್ಕಂತಹ ಒಂದು ಉಪ್ಪಿನಕಾಯಿನ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ, ತುಂಬ ಒಳ್ಳೆಯದು. ಗಂಟಲು, ಆಮೇಲೆ ಯಾರಾದರೂ ಹಾಡುಗಾರರಿದ್ದರೆ ಗಂಟಲು ತುಂಬ ಚೆನ್ನಾಗಿ ಕಂಠ ಬರುತ್ತೆ. ಈ ಸೊಪ್ಪನ್ನೆಲ್ಲ ನಾವು ನೋಡಿ ಈ ರೀತಿ ಡ್ರೈ ಮಾಡಿಟ್ಕೊಂಡಿದ್ದೀವಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಸಿಮ್ಮಿಂಗಲ್ಲಿ ಆಗುತ್ತೆ, ಬೇಗನೆ ಬಾಡೋಗುತ್ತೆ, ಏನು ತೊಂದರೆ ಇಲ್ಲ. ಸ್ವಲ್ಪ ಹುಣಸೆಹಣ್ಣು ಒಂಚೂರು ಮುಂದಾಗಿ ಹಾಕ್ಕೊಳ್ಳೋಣ. ಒಂದು ನಿಂಬೆ ಗಾತ್ರದಷ್ಟು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ಬಿಸಿ ಆಗಲಿ, ಯಾಕಂದರೆ ನಾವು ನೀರಿಲ್ದಿರೋದನ್ನು ರುಬ್ಕೋಬೇಕಾಗತ್ತೆ. ಆ ನಿಂಬೆಹಣ್ಣು ಸಾರಿ ಹುಣಸೆಹಣ್ಣು ಇದೆಯಲ್ಲ, ಹುಣಸೆಹಣ್ಣು ಸ್ವಲ್ಪ ಬಿಸಿಯಾದಾಗ ಸ್ವಲ್ಪ ಮೆತ್ತಗಾಗತ್ತೆ. ಮತ್ತು ಈ ಎಣ್ಣೆ, ಈ ಇದರಲ್ಲಿರೋ ತೇವ ಎಲ್ಲ ಸೇರಿ ನಮಗೆ ಮಿಕ್ಸಿ ಮಾಡೋಕ್ಕೆ ಈಸಿ ಆಗುತ್ತೆ. ಹುಣಸೆಹಣ್ಣು ಹಾಕಿದ್ಮೇಲೆ ಬೆಲ್ಲ ಒಂಚೂರು ಹಾಕಲೇಬೇಕಲ್ಲ. ಇದನ್ನೆಲ್ಲ ಪುಡಿ ಮಾಡ್ಕೊಳ್ಳೋಣ. ಫಸ್ಟು ನಾವು ಡ್ರೈ ರೋಸ್ಟ್ ಮಾಡಿರ್ತಕ್ಕಂತಹ ಕಾಳುಗಳನ್ನ ನೈಸ್ಗೆ ಪುಡಿ ಮಾಡಿಕೊಂಡು ಆ ಪುಡಿ ಜೊತೆಗೇ ನಾವು ಈ ಫ್ರೈ ಮಾಡ್ಕೊಂಡಿರ್ತಕ್ಕಂತಹ ಪುದೀನ, ಹುಣಸೆಹಣ್ಣು, ಬೆಲ್ಲ ಹಾಕಿ ಇದನ್ನು ಸಹ ಮಿಕ್ಸಿ ಮಾಡಿ ಪುಡಿ ಮಾಡ್ಕೊಳ್ಳೋಣ. ಪುಡಿ ಅಂದರೆ ಇದ್ರ ಜೊತೆ ಹೊಂದೋ ಥರ ನಾವು ಮಿಕ್ಸಿನ ಆಫು ಆನು ಮಾಡಿ ಚೆನ್ನಾಗಿ ಸ್ಪೂನಲ್ಲಿ ಕಲಸಿ ಕಲಸಿ ನಾವು ಅದನ್ನು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಒಂದು ಮುದ್ದೆ ಥರ ಬರುತ್ತೆ, ಅಂದರೆ ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ ಅದು. ನೀವು ನಂತರ ಒಗ್ಗರಣೆಗೆ ಹಾಕ್ಕೋಬೇಕಾಗತ್ತೆ. ಇದು ಸುಮಾರು ಒಂದು ಆರು ತಿಂಗಳ ಕಾಲ ಇಟ್ಟರೂ ಏನೂ ಕೆಡಲ್ಲ. ಮಜ್ಜಿಗೆ ಅನ್ನ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ನು. ತುಪ್ಪ ತಿನ್ ತುಪ್ಪ ಅನ್ನ, ಬಿಸಿ ಅನ್ನ ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲಾದರೂ ಟ್ರಾವೆಲ್ಗೆ ಹೋಗಬೇಕಂದ್ರೆ ಚಪಾತಿಗೂ ಸಹ ತುಂಬ ಚೆನ್ನಾಗಿರುತ್ತೆ. ಮತ್ತು ನೀವು ಪರೋಟ ಮಾಡ್ತೀರಲ್ಲ, ಪರೋಟಾಗೆ ನೀವು ಇದನ್ನು ಹಾಕಿ ಮಾಡಿದ್ರಂತೂ ಅಮೇಝಿಂಗಾಗಿರುತ್ತೆ, ಒಳ್ಳೆ ರುಚಿ. ಇದನ್ನು ನಾವು ರುಬ್ಬಿ ಇಟ್ಕೊಂಡ ನಂತರ ಒಂಚೂರು ಒಗ್ಗರಣೆ ಹಾಕಬೇಕಲ್ವ, ಒಗ್ಗರಣೆಗೆ ಸಾಸಿವೆ ಹಾಕೋಣ. ಸ್ವಲ್ಪ ಕಡಲೆಬೇಳೆ ಮಧ್ಯದಲ್ಲಿ ಕರ್ಮ್ ಕರ್ಮ್ ಅಂದರೆ ಚೆನ್ನಾಗಿರುತ್ತೆ. ಒಂದೊಂದು ಸತಿ ಮೆತ್ತಗಾಗುತ್ತೆ ಅನ್ನೋ ಡೌಟ್ ಇದ್ದರೆ ನಿಮಗೆ ಕಡಲೆಬೇಳೆ ಬೇಡ, ನಾನು ಹಾಕ್ತಾಯಿಲ್ಲ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನಾನು ಈ ಥರದಕ್ಕೆಲ್ಲ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ. ಬೆಳ್ಳುಳ್ಳಿ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಪ್ರಿಸರ್ವೇಟಿವ್ ಆಗಿ ಕೆಲಸ ಮಾಡುತ್ತೆ, ತುಂಬ ರುಚಿ ಚೆನ್ನಾಗಿ ಕೊಡುತ್ತೆ. ಸೊ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಇದು ಬಾಡಿದ ಮೇಲೆ ಈ ಕಲರ್ ಬಂದರೆ ಸಾಕು. ಬಾಡಿದ ಮೇಲೆ ನಾವು ರುಬ್ಬಿಟ್ಕೊಂಡಿರ್ತಕ್ಕಂತಹ ಈ ಪುದೀನ ಪೇಸ್ಟ್ನ ಹಾಕಿ ಒಂದೆರಡು ರೌಂಡು ಬಿಸಿ ಮಾಡೋಣ. ತುಂಬ ಏನು ಬೇಕಾಗಿಲ್ಲ, ಯಾಕಂದರೆ ನಾವು ಆಲ್ರೆಡಿ ಎಲ್ಲ ಡ್ರೈ ರೋಸ್ಟ್ ಮಾಡಿದ್ದೀವಿ. ಇಷ್ಟು ಮಾಡಿ ಸ್ವಲ್ಪ ತಣ್ಣಗಾದ ಮೇಲೆ ನಾವು ಒಂದು ಗ್ಲಾಸ್ ಬೌಲಲ್ಲಿ ಅಥವಾ ಗ್ಲಾಸ್ ಕಂಟೈನರಲ್ಲಿ ಪ್ರಿಸರ್ವ್ ಮಾಡಿಟ್ಕೊಂಡ್ರೆ ನೀವು ಆರು ತಿಂಗಳವರೆಗೂ ಇದು ಕೆಡಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲ ಒಂದು ಸತಿ ಟ್ರೈ ಮಾಡಿ. ನನ್ನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡ್ತೀರಲ್ವ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.